ನಮಸ್ಕಾರ ವೀಕ್ಷಕರೇ, ಇದು ಹೆಂಗರುಳಿನ ಜೀವದ ಜೀವಾಳ ಜನಪದ ಸರಣಿಯ ಆರನೆಯ ಭಾಗ. ಜನಪದ ತಜ್ಞ ಡಾಕ್ಟರ್ ಬಸವರಾಜ್ ಜಗಜಂಪಿ ಮಾತನಾಡುತ್ತಿದ್ದಾರೆ.
ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾರೆ ಅವಾಗ ಏನು ಹೊಡಿತಿದ್ರು ಅಂದ್ರೆ ಒಂದು ಎಮ್ಮೆ ಹೊಡಿತಿದ್ರು. ಗಟ್ಟಿ ಕಟ್ಗೆ ತೊಟ್ಲ, ಗಟ್ಟಿಮುಟ್ಟಾದ ಕಟ್ಗೆ ತೊಟ್ಲ. ಆಮೇಲೆ ಎಮ್ಮೆ ಮ್ಯಾಲೆ ಯಾಕೆಷ್ಟು ಅದು ಯಾಕೆ ಹೊಡಿತಿದ್ರು ಅಂತಂದ್ರೆ ಆಕೆ ಹೇಳ್ತಾಳೆ, ಗಂಡನ ಮನೆಗೆ ಹೋಗ್ಬೇಕಾರೆ ಎಮ್ಮೆ ಹೊಡ್ಕೊಂಡು ಹೊಂಟಾಳ, ಬಗಲ ಕೂಸನ್ನ ಎತ್ಕೊಂಡಾಳ, ತಲೆ ಮ್ಯಾಲ ತೊಟ್ಲ ಹೊತ್ಕೊಂಡಾಳ. ತೊಟ್ಟಿಲ ಹೊತ್ತಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮಿ ಹೊಡಕೊಂಡು, ಅಪ್ಪ ಕೊಟ್ಟೆಮ್ಮಿ ಹೊಡಕೊಂಡು ತವರೂರ ತಿಟ್ಟತ್ತಿ ತಿರುಗಿ ನೋಡ್ಯಾಳ. ಅಂದ್ರೆ ತಿಟ್ಟಂದ್ರೆ ಒಂದು ಎತ್ತರ ಪ್ರದೇಶ. ಇನ್ನು ನಾನು ತವ್ರ ಮನೆಗೆ ಯಾವಾಗ ಬರ್ತೇನೆ ನಾನು? ಮುಂದೆ ಎಮ್ಮೆ ಹೊಡೆದಾಳ ತವ್ರ ಮನೆಗೆ, ಬಣ್ಣ ಉಟ್ಕೊಂಡಾಳ. ಬಣ್ಣ ಅಂದ್ರೆ ಬಣ್ಣದ ಸೀರೆ. ಆಗಿಂದಾಗ ಗಳಿಗೆ ಮುರಿದು ಉಟ್ಕೋತಿದ್ರು ಹೆಣ್ಮಕ್ಳು. ಈಗಿನವ್ರು ಯಾರ ಸೀರೆ ಕೊಟ್ಟರೆ ಅದನ್ನು ಕಪಾಟ್ನ್ಯಾಗಿಟ್ಟು ಯಾರ್ದಾರ ರಿಸೆಪ್ಷನ್ ಇದ್ದಾಗ, ಎಂಗೇಜ್ಮೆಂಟ್ ಇದ್ದಾಗ, ಬರ್ತ್ಡೇ ಇದ್ದಾಗ ಗಳಿಗೆ ಮುರಿಬೇಕು ಅಂತ ಹೆಸರು ಬರೆದು ಇಟ್ಟಿರ್ತಾರೆ ಅದ್ರ ಮೇಲೆ. ಮೊದಲಿನವರು ಆಗಿಂದಾಗ ಅದನ್ನು ಗಳಿಗೆ ಮುರಿದು ಸಂಭ್ರಮಿಸುವಂಥ ಜನ. ನೂಲೆಳೆ ಸೀರೆ ಆದರೂ ಅವರಿಗೆ ರೇಷ್ಮೆ ಸೀರೆ ಇದ್ದಂಗೆ. ಅಂಥ ತವ್ರ ಬಣ್ಣ ಉಟ್ಕೊಂಡು ಹೋಗ್ಬೇಕಾರೆ ಗಂಡು ಕೂಸನ್ನು ಎತ್ಕೊಂಡು ತಿಟ್ಟು ಹತ್ತಿ ತಿರುಗಿ ನೋಡ್ಯಾಳ, ಎಂದ ನಮ್ಮ ತವ್ರ ಮನೆಗೆ ಲಘು ಬರ್ತೇನೆ. ಎಷ್ಟು ತವರಿನ ಬಗ್ಗೆ ಆಸೆ. ತಾಯಿದ್ರ ತವ್ರು ಹೆಚ್ಚು, ತಂದಿದ್ರ ಬಳಗ ಹೆಚ್ಚು. ಅದಕ್ಕೆ ಆ ತವ್ರ ಮನೆಗೆ ಹೋದ್ರೆ ಏನಾಗ್ತೈತಿ, ಅವು ಇದ್ದಾಗ ಏನಾಗ್ತೈತಿ, ಅವು ಇಲ್ದಾಗ ಏನಾಗ್ತೈತಿ ಅನ್ನುವಂಥ ಮಾತು ಹೇಳ್ತಾಳೆ ಆಕೆ. ಕಡಗ ಇಲ್ಲದ ಕೈಯ ಕರುಣೆ ಇಲ್ಲದ ಪುರುಷ ಹಡೆದವ್ವ ನಿಲ್ದ ತವರಿಗೆ, ಹಡೆದವ್ವ ನಿಲ್ದ ತವರಿಗೆ ಹೋದರ ಅಡವ್ಯಾಗ ವಸ್ತಿ ಉಳದಂಗ. ನೋಡ್ರಿ ಆ ಮಾತೇನ. ಕಡಗ ಇಲ್ಲದ ಕೈ, ಗಂಡಸರ ಕೈಯಾಗ ಸಹಿತ ಕಡಗಿರಬೇಕು, ಅದು ಶೋಭೆ. ಕಡಗ ಇಲ್ಲದ ಕೈ ಶೋಭೆ ತರುವುದಿಲ್ಲ. ಕಡಗ ಇಲ್ಲದ ಕೈ, ಕರುಣೆ ಇಲ್ಲದ ಪುರುಷ. ಪುರುಷರಿಗೂ ಕರುಣೆ ಇರ್ತದೆ, ಕರುಣೆ ಇರಬೇಕು. ಕರುಣೆ ಇಲ್ಲದ ಪುರುಷ ಹಡೆದವ್ವ ನಿಲ್ದ ತವರಿಗೆ ಹೋದರ, ಹಡೆದವ್ವ ಇಲ್ಲ, ಅಣ್ಣದಾನ, ಅಣ್ಣನ ಹೆಂಡ್ತ್ಯಾರ ಆಕಿ. ಎಷ್ಟು ವಿಚಾರ ಮಾಡ್ತಾಳೆ ನೋಡ್ರಿ. ಬಾ ಅನ್ಬೇಕಲ್ಲ. ಅವು ಇದ್ದಾಗ ಅಡ್ರಾಶಿ ಬಂದು ಮಗಳ ಯಾವಾಗ ಬಂದು, ಹೊಟ್ಟೆ ಹೆಸರ್ಬೇಕು ಮೊದಲು ಊಟ ಮಾಡು. ಇಲ್ಲ ಯವ್ವ ಈಗ ತಿಂದು ಬಂದೇನಿ ಅಂದರೂ ಕೇಳುವಂಥದ್ದಲ್ಲ ತಾಯಿ ಜೀವ. ಆ ಕಳ್ಳಂದ್ರೆ ಹಂಗಿರ್ತದ ಅದು. ಉಂಡು ಬಂದೇನಂದ್ರು ಉಣ್ಸೋದು ತಿನ್ಸೋದು, ಆಕೆ ಎಲ್ಲ ಗಟ್ಟಿಬಿಟ್ಟಿದ್ರು ಸೊಕ್ಕಿದ್ರು ಸಹಿತ ಯಾಕೆ ಸೊರಗಿದೆಯೋ ಯವ್ವ ಅನ್ನೋದು.
ಅದನ್ನು ನೆನಪು ಮಾಡ್ಕೋತಾಳ. ಇಂದು ಯಾರು ಮಾತಾಡ್ಸವ್ರು ನಾನು? ತಾಯಿ ಇಲ್ಲ ತವ್ರ ಮನೆಗೆ ಹೋದ್ರೆ ಅಡವ್ಯಾಗ ವಸ್ತಿ ಉಳ್ದ ಹಂಗೆ. ಅಡವಿ ಏನು? ಊರು ಹೊರಗಿನ ಹೊಲ. ಯಾರು ಕೇಳಬೇಕಲ್ಲಿ? ಆ ಕಾಡಿನಾಗಿರೋ ಪ್ರಾಣಿ ಕೇಳ್ತಾವ, ಯಾರು ಜನ ಕೇಳ್ತಾರೆ? ಹಾದ್ಯಾಗ ಹೋಗೋ ಬರೋವ್ರ ಇಲ್ಲ. ಅವು ಅಂದರೆ ಹೆಂಗಿರ್ತದ, ಅಪ್ಪ ಅಂದರೆ ಹೆಂಗಿರ್ತದ, ಇದನ್ನು ನಾವು ನೋಡಿದ್ರೆ ಮತ್ತೆ ಮತ್ತೆ ನಾವು ನೆನಪು ಮಾಡ್ಕೋತಾಳ ತಾಯಿ. ಸಣ್ಣಾಗಿದ್ದಾಗಿಂದು ನೊರೆ ಹಾಲು ಕುಡಿಸಿದ್ದಿ, ಸಕ್ಕರೆಯ ತಿನ್ನಿಸಿದ್ದಿ, ಬೆಳದಿಂಗಳಿಗೂ ಶರಗನು, ಬೆಳದಿಂಗಳಿಗೂ ಶರಗ ಮರಿ ಮಾಡಿದ್ದಿ, ಈಗೆಂಥ ದುಃಖ ಹಡೆದವ್ವ. ಸಣ್ಣಾಗಿದ್ದಾಗ ನೊರೆ ಹಾಲು ಕುಡಿಸ್ತಿದ್ದೆ, ಸಕ್ಕರೆ ತಿನ್ನಿಸ್ತಿದ್ದೆ, ಮ್ಯಾಲೆ ಶರಗ ಮರಿ ಮಾಡಿ ನನಗೆ ಎದೆ ಹಾಲು ಕುಡಿಸಿದ್ದು ಯಾಕೆ? ಚಂದ್ರನ ಬೆಳದಿಂಗಳು ಬೆಳಕು ಬೀಳಬಾರ್ದು, ಅವನು ನೋಡಬಾರ್ದು, ದೃಷ್ಟಿ ಹತ್ತಬಾರ್ದು. ಬೆಳದಿಂಗಳೀಗ ಸೀರೆ ಸೆರಗ ಮರಿ ಮಾಡಿ ನನಗೆ ಹಾಲು ಕುಡಿಸ್ತಿದ್ದೀಯವ್ವ, ಈಗಿಲ್ಲ, ಈಗೆಂಥ ದುಃಖ ಹಾಡದವ್ವ. ಇಂಥ ಕಳ್ಳು ಕಿತ್ತು ಬರುವಂಥ ಹಾಡುಗಳನ್ನು, ಸಾವಿರ ಸಾವಿರ ಹಾಡುಗಳನ್ನು, ಸಾವಿರದ ಹಾಡುಗಳನ್ನು ಅವರು ಹಾಡಿದರು. ಕೊನೆಗೆ ಹೇಳ್ತಾಳೆ, ಹಾಲುಂಡ ತವರಿಗೆ ಏನೆಂದು ಹಾಡಲಿ. ನನಗೆ ಹಾಲು ಉಣಿಸಿದಂಥ ತವರು, ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳಿದಂಡೆಯಲ್ಲಿರುವ ಕರಿಕಿಯ, ಹೊಳಿದಂಡೆಯಲ್ಲಿರುವ ಕರಿಕಿಯ ಕುಡಿ ಹಂಗ ಹಬ್ಬಲೆ ಅವರ ರಸಬಳ್ಳಿ. ತವ್ರ ಮನೆ ರಸಬಳ್ಳಿ ಹೆಂಗೆ ಹಬ್ಬಬೇಕಾದ? ಯಾಕಂದ್ರೆ ಹಾಲು ಉಣಿಸಿದಂಥ ತವರು. ಆ ಹಾಲು ಉಂಡ ತವರಿಗೆ ನಾ ಏನೆಂದು ಹಾಡಲಿ, ಏನೆಂದು ಹರಸಲಿ, ಏನಂತ ವಿಶ್ ಮಾಡಲಿ? ಕರ್ಕಿಯ ಕುಡಿ ಹಂಗೆ ಎಲ್ಲಿ ಬೇಕಾದಲ್ಲಿದ್ದರೂ ಕರ್ಕಿ ನಟ್ಟು ಕಡಿತಾರೆ ನಮ್ಮ ರೈತರು. ಇಂದು ಕಡಿದ ಕೂಡಲೇ ನಾಳೆ ಮತ್ತೆ ಚಿಗಿತದ. ಅದರಾಗ ಹೊಳಿದಂಡೆಗೇನು ಕರಿಕೆ ಅಂದ್ರೆ ಹಸಿ ಶಿಖರ ಸಾಕದು, ಚಿಗುತ್ ಜಿಗುತ್ ಹಂಗೆ ಬೆಳಿತೈತದು. ಹಂಗೆ ನನ್ನ ತವ್ರ ಮನೆ ಬಳ್ಳಿ ಹೊಳಿ ದಂಡೆಯಾಗಿನ ಕರ್ಕಿಯ ಕುಡಿ ಹಂಗೆ ಹಬ್ಬಲೆ ಅವರ ರಸಬಳ್ಳಿ. ಆ ಜೀವಂತವಾದ ಬಳ್ಳಿ, ರಸಬಳ್ಳಿ ಅಂದರೆ ಏನು? ಜೀವ ತುಂಬಿದ ಬಳ್ಳಿ, ಹಬ್ಲಿ, ಹರೂಲಿ, ಬೆಳೀಲಿ. ಇಂಥ ಹರಕೆ ಹಾರೈಕೆ ತವ್ರ ಮನೆ ಹಾಲು ಕುಡದಂಥ, ಸಕ್ಕರೆ ತಿನ್ನಿಸಿದಂಥ ತಾಯಿ, ತವ್ರ ಮನೆ ಸೀರೆ ಉಡಿಸಿದಂಥ ತಾಯಿ, ರಾಮೇಶ್ವರನಂಥ ತಂದೆ, ಪ್ರೀತಿ ಮಾಡುವಂಥ, ಎಲ್ಲಿ ಹೋದರೂ ತನ್ನ ಬೆನ್ನು ಕಟ್ಟುವಂಥ ತಮ್ಮಂದಿರೋರುವಂಥ ಆ ಹೆಣ್ಮಗಳು ಇವತ್ತು ನೆನಪು ಮಾಡಿಕೊಂಡು ಇವತ್ತು ಆ ತವ್ರ ಮನೆಯ ಬಗ್ಗೆ ಹಾಡಿ ಹರಸುವಂಥ ತಾಯಂದಿರು ಎಲ್ಲಿ ಸಿಕ್ಕಾರ ಇವತ್ತು? ಇಂಥ ಜನಪದ ಸಂಸ್ಕೃತಿ ನಮ್ಮಿಂದ ಮರೆ ಆಗ್ಲಿಕ್ಕತ್ತದ. ಸಂಸ್ಕೃತಿ ಅಂದ್ರೆ ಮೌಲ್ಯಗಳು ಮರೆ ಆಗ್ಲಿಕ್ಕತ್ತಾವ.
ಆ ವ್ಯಾಲ್ಯೂಸ್ ಇವತ್ತಿನ ಸಮಾಜ ಮರೀತಾ ಇದೆ. ಅದನ್ನು ಉಳಿಸ್ಕೋಬೇಕು ಅನ್ನುವಂಥ ಕಾಳಜಿ, ಕಳಕಳಿ ನಾವು ಕಲಿತವರಲ್ಲಿ, ಇಳಿ ವಯಸ್ಸಿನರ ಇರುವ ಕಾಲಕ್ಕೆ ಈಗಿನ ಜನ ಸ್ವಲ್ಪ ಆದರೂ ಅತ್ತ ಕಡೆಗೆ ತಿರುಗಿ ನೋಡಿದರೆ, ಯಾಕಂದರೆ ಜನಪದ ಅಂದ್ರೆ ಮೂಗು ಮುರಿಯುವಂಥ ಜನ, ಅದು ಮೂಗು ಮುರಿಯುವಂಥದ್ದಲ್ಲ. ನಾವು ಅಭಿಮಾನದಿಂದ ಎದೆ ಸೆಟಿಸಿ ಅಡ್ಡಾಡುವಂಥ ಸಂಸ್ಕೃತಿ ಮೌಲ್ಯಗಳನ್ನು ನಮಗೆ ಕೊಟ್ಟು ಹೋಗಿದ್ದಾರೆ.